ಶಾಸಕ ಶರತ್ ಬಚ್ಚೇಗೌಡರನ್ನ ಎರಡನೇ ಗಾಂಧಿ ಎಂದು ಅಭಿನಂದಿಸಿ ಅವರ ಹೆಸರಿನಲ್ಲಿ ಮಹಿಳೆಯರಿಗೆ ಸೀರೆ ಕುಪ್ಪಸ, ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಿಸಿದ ಲಕ್ಷ್ಮೀಪುರ ಆಂಜಿನಮ್ಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಲಕ್ಷ್ಮೀಪುರ ಗ್ರಾಮದ ಹಿರಿಯಜ್ಜಿ ಆಂಜಮ್ಮನವರು ಶಾಸಕ ಶರತ್ ಬಚ್ಚೇಗೌಡರನ್ನ ಎರಡನೇ ಗಾಂಧಿ ಎಂದು ಕರೆದಿದ್ದು, ಅವರ ಹೆಸರಿನಲ್ಲಿ ನಲವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಸೀರೆ ಕುಪ್ಪಸ ವಿತರಿಸಿದ್ದು, ಶಾಲಾ ಮಕ್ಕಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ, ನೋಟ್ಬುಕ್ ಅನ್ನು ವಿತರಿಸಿ ಶಾಸಕ ಶರತ್ ಬಚ್ಚೇಗೌಡರನ್ನ ಕೊಂಡಾಡಿದ್ದಾರೆ. ಸ್ವತಂತ್ರ ದಿನಾಚರಣೆಯಂದು ಸೀರೆ ರವಿಕೆಯನ್ನು ವಿತರಿಸಿ ಮಕ್ಕಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ ವಿತರಿಸುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ನಾನು ಶರತ್ ಎರಡನೇ ಗಾಂಧಿ ಪ್ರಯುಕ್ತ ಮಕ್ಕಳಿಗೆ ಕೇಕನ್ನು ಕೊಟ್ಟು ಸೀರೆ ಕುಬ್ಸ, ಬಡಬಗ್ಗರಿಗೆ ಸೀರೆ ಕುಬುಸ ಕೊಡ್ತಾ ಇದ್ದೀನಿ. ಅವರು ಬಡಬಗ್ಗರನ್ನ ಕಾಪಾಡೋ ಗಾಂಧಿ, ಎರಡನೇ ಗಾಂಧಿ ಅವರು. ಅದಕ್ಕೆ ನಾನು ಸೀರೆಗಳು ಕೊಡ್ತಾ ಇದ್ದೀನಿ. ಕೇಕ್ ಕಟ್ ಕಟ್ ಮಾಡೋ ಮುಖಾಂತರ ಸಿಹಿ ಹಂಚಲಾಯಿತು. ಸಮಯದಲ್ಲಿ ನಲವತ್ತು ಐವತ್ತು ಮಹಿಳೆಯರಿಗೆ ಕುಂಕುಮ ಕೊಟ್ಟು ಸೀರೆ ಹಂಚಲಾಗಿದೆ.